ಏನಿಲ್ಲ, 30 ಎಕರೆ 40 ಎಕರೆ ಸರ್ಕಾರಿ ಜಾಗ ಅಂತ ಗೋಮಾಳ ಗೋಮಾಳ ಹೇಳ್ತಿದ್ದೀರಿ.
ಸರ್, ಅವತ್ತಿಂದ ಪೊಸಿಷನ್ ಅಲ್ಲಿ ಇದ್ದೋ ನಾವು. ಇವತ್ತು ಬೋರ್ ಹಾಕ್ಸಕ್ ಹೋಗಿ ಅದಕ್ಕೆ ಇವತ್ತು
ನಮ್ ಜಮೀನು ಸರ್ ಈಗ.
ಆಯ್ತು, ಈಗ ತಹಸೀಲ್ದಾರ್ಗೆ ಹೇಳಿದ್ದೀನಲ್ಲ, ಈಗ ಸೋಮವಾರ ಬರ್ತೀನಿ ಅಂತ ಹೇಳೋರಲ್ಲ, ಸೋಮವಾರ ರೆಡಿ ಮಾಡ್ಕೊಳ್ಳಿ.
ರೋಡ್ ಬಿಡೋದು ಹೋಗಿ ಜಮೀನು ಹೊತ್ಬಿಟ್ಟು ನನ್ನದು ಪೂರ್ತಿ.
ಆಯ್ತು, ಅದು ಏನಾಯ್ತು ನೋಡಿ, ಸೋಮವಾರ ಅಟೆಂಡ್ ಮಾಡಿ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ನಾವು ಪೊಲೀಸರು ಲೆಟರ್ ಹಾಕ್ಬಿಟ್ಟು ನೀವು ಪೊಲೀಸು ADLR RAV survey ಮಾಡಿ ಸೋಮವಾರ ಮಿಸ್ ಮಾಡಿ.
ಸೋಮವಾರ ಮಿಸ್ ಮಾಡಿ.
ದಾರಿ
ಹೋಗ್ತೀನಿ.
ಆಯ್ತು.
ನಾವು ಇನ್ಯಾರು ಹೋಗೋಣ ಸರ್, ನಾವು ನಿಮ್ಮ ಹತ್ರನೇ ಬರ್ಬೇಕಲ್ವಾ?
ಇದೊಂದು ಲೆಟರ್ ಒಂದು ಚೇಂಜ್ ಮಾಡಿ, ಅದು ಹೊಡೆದಾಕಿದ್ದೀನಿ. ಅದು ಇನ್ನೊಂದು 2.5 ಕಿಲೋಮೀಟರ್ ಬರ್ತದೆ ಅಟ್ಯಾಚ್ಡ್, ಅದನ್ನು ಸೇರಿಸ್ಬಿಟ್ಟು MI ಕಳಿಸ್ಬಿಟ್ಟು.
ಇದೊಂದು
ಅದು ಟೆಂಡರ್ ಆಯ್ತದೆ, ಮೋಸ್ಟ್ ಆಫ್ ಆಲ್ ಟೆಂಡರ್
ಪಟ್ಟಿ ಕಾದ್ರಸಲಾಗಿದೆ ಅಂತ ಮಾಡ್ಬಿಟ್ರೆ ಸರ್.
5 ಲಕ್ಷದ ಮೇಲೆ ಇರಬಾರದಲ್ಲ ಟೆಂಡರ್ ಅಂತ ಸರ್ಕಾರನೇ ಆದೇಶ ಆಗೈತೆ.
ಸರಿ ಸರ್, ಆಯ್ತು ಸರ್, ಮಾಡ್ಕೊಡಿ ಸರ್ ನಮಗೆ 3-4.
ಕೊಡ್ತಾ ಇದೀನಲ್ಲ, ಹೇಳೈತಲ್ಲ.
ಸರಿ.
ನೀವು ಆ ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸತಿ ಬಂದು ಹೇಳಿದ್ರೆ ನಾವೇನ್ ಮಾಡೋದು?
ಎಲ್ಲಿ ಸರ್?
ಹೇಳ್ರಿ, ಎಷ್ಟು ವರ್ಷಕ್ಕೆ ಒಂದ್ಸತಿ ಬರ್ತೀರಾ ಅಂತ ಹೇಳಿ.
ಸರಿ ಸರ್, ಆಯ್ತು.
ಒಂದ್ ವರ್ಷಕ್ಕೆ 2 ವರ್ಷಕ್ಕೆ ಬಂದು ಹೇಳ್ತೀರಿ ನೀವು.
ಕಾದಿರ್ಸಲ್ಲಿ ಪಟೇಲ್ ಅದ ಸರ್ ಅದು.
ಯಾವ್ದು?
ಕಾದಿರ್ಸಲ್.
ಹೌದು ಅಪ್ಪ, ಕೊಡೋದು 5 ಟಾರ್ಗೆಟ್ ಇಡೀ ತಾಲೂಕಲ್ಲಿ. ಕಮಿಟಿ ಮೀಟಿಂಗ್ ಸರ್ಗೂರ ಸೋಮವಾರ ಮಾಡ್ತಾ ಇದೀನಿ. ಈಗ ಏನು, ಈಗ ಕೆಲವ್ರನ್ನ ಕಿಮ್ಮತ್ ಕಟ್ಟೋರಲ್ಲ, ಕಿಮ್ಮತ್ ಕಟ್ಟಿಸ್ಕೊತಲ್ಲ ನೀವು. ಕಮಿಟಿಲಿ 2-3 ಮೀಟಿಂಗಲ್ಲಿ ಪಾಸ್ ಆದ್ರೂ ನಾವು ಕಿಮ್ಮತ್ನ ಕಟ್ಟಿಸ್ಕೊತಲ್ಲ.
ಇಲ್ಲ, ಕೆಲವೊಂದು ಆಗಿದೆ ಸರ್.
ಇಲ್ಲ, ಕೆಲವು ನನಗೆ ಅದೇ ಕಂಪ್ಲೇಂಟ್ ಇದೆ. ಈಗ ಕಣಿ ನೋಡಿ ಎಕ್ಸಾಂಪಲ್, ಅವ್ರದ್ದು ಕಿಮ್ಮತ್ ಕೊಟ್ಟವ್ರೆ ಸಾಗುವಳಿ ಕೊಡ್ತಿಲ್ಲ ನಾವು.
ಕಿಮ್ಮತ್ತು ಕಟ್ಕೊಂಡಿಲ್ಲ ಸರ್.
ಅಲ್ಲ, ಕೆಲವರು ಕಿಮ್ಮತ್ ಕಟ್ಟವ್ರು ಅವ್ರಿಗೆ ಸಾಗುವಳಿ ಕೊಟ್ಟಿಲ್ಲ. ಅದನ್ನ ರೆಡಿ ಮಾಡ್ಬೇಕು. ಯಾರ ಕಿಮ್ಮತ್ ಕಟ್ಟೋರು ಸಾಗುವಳಿ ಕೊಟ್ಟಿಲ್ಲ. ಯಾರ್ಯಾರು ಕಿಮ್ಮತ್ ಬಾಕಿ ಐತೆ ಅವ್ರು ಕಟ್ಟಿಸ್ಕೊ. ಏಯ್, ಈ 10ನೇ ತಾರೀಕು ಈಗ ನೋಡ್ಕೊಂಡು ಹಿಂಗೆ.
ಸರ್, ಇದು ಸಾಗುವಳಿದು.
ಹಾ? ಹೇಳಿ, ಯಾವತ್ತು ಅಂತ ಇದು ಇಲ್ಲೇ ಡೈರಿ ಇರುತ್ತೆ, ಶೆಡ್ಯೂಲ್ ಇದ್ರೆ ಬರ್ತೀವಿ.
ಅದು ಫೆಬ್ರವರಿ 7ಕ್ಕಲ್ವಾ? ಅದು ಫೆಬ್ರವರಿ 7ಕ್ಕಲ್ವಾ ಬರ್ತಿದ್ದು ಅವತ್ತು?
ಎಲ್ಲಿ ಮತ್ತೆ?
ಅದೊಂದು ತಿಳ್ಕೊಂಡು ಹೇಳೋಣ, ಸಾಹೇಬ್ರು ಕೇಳ್ತಾವ್ರೆ.
ಎಲ್ಲ ಜೆರಾಕ್ಸ್. ಆಯ್ತು, ಅದನ್ನ ಇಟ್ಕೊಳ್ಳಿ ಸರ್ ಮೀಟಿಂಗ್. ಸರ್ಕಾರ ಆದೇಶದಂತೆ ನಮ್ಗೆ ಏನು ನಾವು ಕೊಡ್ಬೋದು ತಗ್ಸಿ ಏನಾಗಿದೆ ಸ್ವಲ್ಪ ವಿಚಾರಣೆ ಮಾಡಿ ಸರ್. ನಿಮ್ಗೆ ವಿ ಹತ್ರ ರಿಪೋರ್ಟ್ ಹಾಕಕ್ಕೆ ಹೇಳಿ.
ರಿಪೋರ್ಟ್ ತಗೊಂಡು ನೋಡೋಣ, ತಮ್ಮ ಹತ್ರದಲ್ಲಾದ್ರೆ ನಾನು ಕ್ಲಿಯರ್ ಮಾಡ್ತೀನಿ.
ಅದೇ ನೋಡಿ ಏನ್ ಮಾಡ್ತಾರೆ.
ಎಸ್. ಎಲೆಕ್ಷನ್ ಗೊತ್ತಲ್ಲ ಇವರೇ, ನಾಳೆ ಬನ್ನಿ, ನಾನು ಚೆಕ್ ಮಾಡ್ತೀನಿ.
ಸರಿ ಸರ್, ನಾಳೆ.
ಕಮಿಟಿ ಇಡೀ ನಮ್ಮ ಬೇಕಾದವರು.
ಕಮಿಟಿದು ಮೀಟಿಂಗ್ ಇಡಿ ಅಂತ ಸಾಹೇಬ್.
ಶನಿವಾರ.
ನಾಳೆ. ಸರಿ ಸರ್.
ಅದೇ ಕೊಲ್ಲಂಬಿಡು ಸರ್ ಅವ. 1ನೇ ತಾರೀಕು ಬನ್ನಿ.
OTP ಏನೇನು ವರ್ಕ್ ಆಗ್ಬೇಕು
sir,
ಇದು ಇವ್ರಿಗೆ KEB
ಎಷ್ಟು ಮಾಡ್ತೀನಿ ಸರ್, ಬರ್ತೀನಿ ಸರ್ ಅದು.
Sheela madam
ನೋಡ್ಬಿಟ್ಟು ಅದನ್ನ ಟೆಂಡರ್ ಮಾಡಿ
ಏ ಮಾಧವನಗರ
ಮಾಡೋರು ಮೌನಶ್ರೀ ಅವರು.
ಇಲ್ಲ ಸರ್, ರಾಜನಾಯಕ್ ಇದ್ರಲ್ಲ ಹಂಗ್ ಮಾಡ್ಸಿದೆ ನೀವ್ ಹೇಳಿದ್ರು.
ಈಗ ಮೌನಶ್ರೀ ಅನ್ನೋರ್ಗೆ
ಹೇಳ್ತಾರೆ.
ಹೇಳ್ಬಿಟ್ಟು ಮಾಡ್ಕೊಡ್ತೀನಿ. ಅದೇನೇನೈತೆ ಫಿನಿಶಿಂಗ್ ಮಾಡಿ ಮಾರ್ಚ್ ಓಪನ್ ಮಾಡೋದು.
ಸರಿ ಸರ್.
ಈಗ ರೋಡು ಕಿತ್ತರೆ ಮಾಡೋದ್ ಕಷ್ಟ ಅಲ್ಲ. ಈಗ ಕೆ ಬೆಳ್ತು ರೋಡ್ ಏನ್ ಮಾಡ್ತೀರಿ ಬೋರಾಯವ್ರೆ, ಕರೆಕ್ಟ್ ಆಗಿ ಹೇಳ್ಬೇಕು.
ಬೆಳ್ತೂರು ಟೀಮ್ ಹೊಂಟೋದ್ರು ಸರ್.
ಯಾವತ್ತು
ಸರಿ ಆಯ್ತಾ, ಕಳ್ಸ್ಬಿಡಿ ಸರ್.
ನೀಟಾಗಿ ಹೇಳು, ನಿಧಾನಕ್ಕೆ ಹೇಳು, ನಿಧಾನಕ್ಕೆ ಅರ್ಥ ಆಗಂಗೆ ಹೇಳಿ.
ನಿಮ್ ಹೆಂಡತಿ ಬರ್ಕೊಡ್ಬೇಕಂತಲ್ಲ ಎರಡು ಸೈಟ್ ವಾಪಸ್ಸು.
ಅವ್ರು ಬರೆಯಲ್ಲ ಅಂತಾರೆ ಸ್ವಾಮಿ, ಎರಡು ಮೂರು ನನಗೆ ಬೇಕು ಅಂತಾರೆ.
ಅವ್ರು ಬರೆಯಲ್ಲ ಅಂತ ಅಂತಾರಂತಲ್ಲ,
ಹಾ, ಅದಕ್ಕೆ ಸ್ವಾಮಿ
ಏನಾರು ಮಾಡಿ ಒಂದ್ ಸೆಟ್ರೇಟ್ ಮಾಡಿ ಆಯ್ತು, ಯಾವ ತರ ಮಾಡ್ಬೋದು ಅಂತ.
ಇಲ್ಲಿ ಬರ್ಕೊಟ್ಟಳ ಕಂಪ್ಲೇಂಟ್ ಕೂಡ
ನಿಮ್ ಹೆಂಡತಿ ಬರ್ಕೊಡ್ಬೇಕಲ್ಲ ಯಜಮಾನ,
ಅವ್ರು ಬರೆಯಲ್ಲ. ಮೂರು ಸೆಟ್ ನನಗೆ ಕೊಡ, ನಾನು ಮಾಡ್ಬಿಟ್ಟು
ಏ ಮಾರಿ,
ಅದ ಕಾನೂನಲ್ವಾ? ಈಗ ಅವ್ರು ಬರ್ಕೊಟ್ಟಿರ್ತಾರ, ನಾವು ವಾಪಸ್ ತಗೊಳಕ್ಕಾಗೋದು?
ಈಗ ಹೆಂಗ್ ಮಾಡ್ಬೇಕು ಹೇಳಿ ಸ್ವಾಮಿ?
ಅದೇ ಕೋರ್ಟ್ಗೆ ಹೋಗ್ಬೇಕಷ್ಟೇ ನೀವೇನೆ.
ಕೋರ್ಟ್ಗೆ ಹಾಕ್ಲಿ ಬಿಡಿ ಸ್ವಾಮಿ. ಇವಾಗ ನಿಮ್ಮ ಮಾತು ಮಿತಿ ಮೀರ್ಲಿಲ್ಲ ಅಂದ್ರೆ ನಮ್ಮ ಅಧಿಕಾರಿಗಳು ಅದರಲ್ಲಿ ಸೈಟ್ ಅದ
ಅಲ್ಲ ಅಣ್ಣ, ನೀವು ವಾಪಸ್ ಬರ್ಕೊಡ್ಬೇಕು, ನಿಮ್ ಹೆಂಡತಿ ವಾಪಸ್ ನಿಮ್ಮ ಹೆಸರು ಇಲ್ಲ ಅಂತ ಹೇಳ್ತಾರೆ. ಮೂರು ನಿಮ್ ಹೆಂಡತಿ ಹೆಸ್ರಿಗೆ ಆಗಿರೋದು.
ನೋಡಿ ಸ್ವಾಮಿ, ಹೆಸರೇ ಹಾಕಿಲ್ಲ ಸ್ವಾಮಿ. ಸ್ವಾಮಿ ಶರಣ ನೋಡಿ ಸ್ವಾಮಿ, ನಿನ್ನೆ ಬಂದಿದ್ದೀನಿ. ಅದು ನಂಜನಾಥಪುರದಲ್ಲಿ ಇರೋದು ಈ ಮನೆ ಕಟ್ಕೊಂಡು, ಇದು ನಾನೇ ಮಾಡಿರೋದು, ಇದು ಒಡ್ರಪಾಳ್ಯದಲ್ಲಿ ಮಾಡಿರೋದು.
ಈಗ ಮೂರು ನಿಮ್ ಹೆಂಡತಿ ಹೆಸರು ಇರೋದ್ರಿಂದ ಅಣ್ಣ ಅವ್ರು ಬರ್ಕೊಡ್ಬೇಕು.
ನಾ ಬರ್ಕೊಡಲ್ಲ, ನನ್ ಕೋರ್ಟ್ಗೆ ಹೋಗ್ಲಿ ಬಿಡಿ ಸ್ವಾಮಿ, ನೀವು ಹೋಗ್ಬೇಕು, ಅವರಣ್ಣ ಹೋಗ್ತೀನಿ.
ಮತ್ತೆ ನೀವು ಕೋರ್ಟ್ಗೆ ಹೋಗ್ಬೇಕಷ್ಟೇ, ಬರ್ಕೊಡ್ಲಿಲ್ಲ ಅಂತಂದ್ರೆ ನೀವು ಹೋಗ್ಬೇಕು.
ಏ ನೀನೇ ಒಳ್ಳೆ ಲಾಯರ್ ಕಟ್ಟಕ್ಕೆ ಹೋಗು.
ಕೋರ್ಟ್ಗೆ ಹೋಗಿ ಅಷ್ಟೇ. ಪಾಪ ಅವ್ರು ಏನ್
ಇಲ್ಲೇ ಬಂದ, ಇಲ್ಲೇ ಬಂದ.
ಇಲ್ಲ, ನೋಡ್ಲಿಲ್ಲಪ್ಪ.
ಹೇಳ್ತೀನಿ ಅಂತ ಅರ್ಜಿ ಕೊಟ್ಟಿದ್ದೀರಾ?
ಹಾ, ಒಳಗೆ ತಹಸೀಲ್ದಾರ್ಗೂ ಗಮನಕ್ಕೆ ತಂದು.
ಯಾವಾಗ ಕೊಟ್ಟಿದ್ರಿ?
ಕೊಟ್ಟು ಒಂದು ವರ್ಷ ಆಗುತ್ತೆ ಸರ್. ಅವತ್ತಿನ ಹೋಯ್ತಾನೆ ಇದ್ದೀನಿ.
ಅದು ಕರ್ಕಲಾದಲ್ಲಿ ಮಾಡ್ತಿರೋದು ಯಾವ್ದೋ ಜಾಗ ಸರ್ಕಾರದ.